ಒಮ್ಮೆ ದೂರದ ಕಾಡಿನ ಆಶ್ರಮದಲ್ಲಿ ಒಬ್ಬ ಸನ್ಯಾಸಿ ವಾಸಿಸುತ್ತಿದ್ದನು. ಅವನ ಜೀವನ ತಪಸ್ಸಿನಿಂದ ತುಂಬಿತ್ತು. ಅನ್ನ, ನಿದ್ರೆ, ಆಸೆ ಎಲ್ಲವನ್ನೂ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದನು. ಗ್ರಾಮದ ಜನ ಅವನನ್ನು ಜ್ಞಾನಿ, ಪವಿತ್ರಾತ್ಮ ಎಂದು ಗೌರವಿಸುತ್ತಿದ್ದರು. ಆದರೆ ಮಾನವನ ಮನಸ್ಸು ಕ್ಷಣಮಾತ್ರದಲ್ಲಿ ಜಾರಿ ಬೀಳುವಷ್ಟು ಸೂಕ್ಷ್ಮ. ಒಂದು ದಿನ ಸನ್ಯಾಸಿ ಆಶ್ರಮದಿಂದ ಊರಿಗೆ ಭಿಕ್ಷೆಗಾಗಿ ಬಂದನು. ಅಲ್ಲಿಯೇ ಅವನು ಅಪಾರ ಸೌಂದರ್ಯದ ವೇಶ್ಯೆಯನ್ನು ಕಂಡನು. ಅವಳ ಬಾಹ್ಯ ರೂಪ, ಕಣ್ಣುಗಳ ನೋಟ, ನಗು ಅವನ ಮನಸ್ಸನ್ನು ಅಲುಗಾಡಿಸಿತು. ನಾನು ತಪಸ್ವಿ, ಆದರೆ ಈ ಸೌಂದರ್ಯ ನನಗೇಕೆ ಇಷ್ಟು ತಟ್ಟುತ್ತಿದೆ ಎಂದು ಅವನು ಒಳಗೊಳಗೆ ಹೋರಾಡಿದ. ಆದರೆ ಮನಸ್ಸು ಬಲಹೀನವಾಯಿತು. ತಪಸ್ಸಿನ ದಾರಿಯನ್ನು ಮರೆತು ಅವಳನ್ನು ಭೇಟಿಯಾಗಬೇಕೆಂಬ ಆಸೆ ಅವನೊಳಗೆ ಬೆಳೆಯಿತು. ಪತನದ ದಾರಿ. ರಾತ್ರಿ ಹೊತ್ತು ಆತ ತನ್ನ ಸನ್ಯಾಸ ವೇಷವನ್ನು ಬಿಟ್ಟು ಮೌನವಾಗಿ ಅವಳ ಮನೆಗೆ ಹೋಗಿದ್ದ. ವೇಶ್ಯೆ ಅವನನ್ನು ನೋಡುತ್ತಿದ್ದಂತೆಯೇ ಅರ್ಥ ಮಾಡಿಕೊಂಡಳು, ಇವನು ಸಾಮಾನ್ಯ ವ್ಯಕ್ತಿಯಲ್ಲ, ತಪಸ್ಸಿನಿಂದ ಬಂದ ಆತ್ಮ. ಅವಳು ಸೌಮ್ಯವಾಗಿ ಕೇಳಿದಳು, ಸ್ವಾಮಿ, ನೀವೇಕೆ ಇಲ್ಲಿ ಬಂದಿರಿ? ಸನ್ಯಾಸಿ ತಲೆ ತಗ್ಗಿಸಿ ಉತ್ತರಿಸಿದನು, ನನ್ನ ತಪಸ್ಸು ಸೋತಿದೆ, ನಿನ್ನ ಸೌಂದರ್ಯ ನನ್ನ ಮನಸ್ಸನ್ನು ಗೆದ್ದಿದೆ. ಅವಳ ಮುಖದಲ್ಲಿ ನಗು ಮೂಡಿತು. ಆದರೆ ಅದು ವಂಚನೆಯ ನಗು ಅಲ್ಲ, ಅದು ಕರುಣೆಯ ನಗು. ಜೀವನದ ನಶ್ವರತೆಯ ಪಾಠ. ಅವಳು ಹೇಳಿದಳು, ಸ್ವಾಮಿ, ನೀವು ನನ್ನ ದೇಹವನ್ನು ಬಯಸುತ್ತೀರಾ? ಆದರೆ ಅದಕ್ಕೂ ಮುನ್ನ ನಾನು ನಿಮಗೆ ಒಂದು ಸತ್ಯ ತೋರಿಸಬೇಕು. ಅವಳು ಒಂದು ಸೂಜಿ ತೆಗೆದುಕೊಂಡು ತನ್ನ ಕೈಗೆ ಚುಚ್ಚಿಕೊಂಡಳು. ರಕ್ತ ಹೊರಬಂದಿತು. ಅವಳ ಮುಖದಲ್ಲಿ ನೋವು ಸ್ಪಷ್ಟವಾಗಿ ಕಾಣಿಸಿಕೊಂಡಿತು. ಸ್ವಾಮಿ, ಈ ದೇಹ ಸೌಂದರ್ಯವಂತಿದೆ ಎಂದು ನೀವು ಭಾವಿಸುತ್ತೀರಾ? ಆದರೆ ಇದು ನೋವಿಗೆ ಒಳಪಡುವ ದೇಹ, ರೋಗಕ್ಕೆ ಒಳಗಾಗುವ ದೇಹ, ಕೊನೆಗೆ ಮಣ್ಣಾಗುವ ದೇಹ. ಅವಳು ಮತ್ತೆ ಮುಂದುವರಿಸಿದಳು, ಇಂದು ನೀವು ಇದಕ್ಕೆ ಆಸೆ ಪಡುತ್ತೀರಾ? ನಾಳೆ ಇದೇ ದೇಹ ಮುಪ್ಪಾಗುತ್ತದೆ. ಒಂದು ದಿನ ಇದರ ವಾಸನೆಯೂ ಇಲ್ಲವಾಗುತ್ತದೆ. ಇಂತಹ ನಶ್ವರ ದೇಹವೇ ಶಾಶ್ವತ ಸತ್ಯವೇ? ಸನ್ಯಾಸಿಯ ಕಣ್ಣುಗಳಿಂದ ನೀರು ಹರಿಯಿತು. ನಾನು ತಪಸ್ಸಿನಲ್ಲಿ ಹುಡುಕುತ್ತಿದ್ದ ಸತ್ಯವನ್ನು ಇಂದು ನೀನು ನನಗೆ ಕಲಿಸಿದೆ. ಬಾಹ್ಯ ಸೌಂದರ್ಯ ಕಣ್ಣಿಗಳಿಗೆ ಮಾತ್ರ, ಆದರೆ ಆಂತರಿಕ ಸತ್ಯ ಆತ್ಮಕ್ಕೆ. ಅವನು ಕೈಜೋಡಿಸಿ ಹೇಳಿದನು, ಭಗವಂತನು ನಿನ್ನ ರೂಪದಲ್ಲಿ ಬಂದು ನನ್ನ ಅಹಂಕಾರವನ್ನು ಮುರಿದನು. ವೇಶ್ಯೆ ಶಾಂತವಾಗಿ ಉತ್ತರಿಸಿದಳು, ಸ್ವಾಮಿ, ದೇವರು ಎಲ್ಲರಲ್ಲೂ ಇದ್ದಾನೆ, ರೂಪ ನೋಡಿ ತೀರ್ಮಾನ ಮಾಡಬೇಡಿ. ಅಂತಿಮ ಸಂದೇಶ. ಸನ್ಯಾಸಿ ಮತ್ತೆ ತನ್ನ ಆಶ್ರಮಕ್ಕೆ ಹಿಂದಿರುಗಿದ. ಈ ಬಾರಿ ಅವನ ತಪಸ್ಸು ಇನ್ನೂ ಗಾಢವಾಗಿತ್ತು. ಅವನು ಇನ್ನು ಮುಂದೆ ಕಣ್ಣಿನಲ್ಲಲ್ಲ, ಬುದ್ಧಿಯಿಂದ ಮತ್ತು ಆತ್ಮದಿಂದ ನೋಡಲು ಕಲಿತನು. ಕಥೆಯ ಸಾರ, ಮಾರಲ್. ಬಾಹ್ಯ ಸೌಂದರ್ಯ ಕ್ಷಣಿಕ, ದೇಹ ನಶ್ವರ, ಆಂತರಿಕ ಸತ್ಯ ಮಾತ್ರ ಶಾಶ್ವತ.
ಭಗವಂತನು ಯಾವ ರೂಪದಲ್ಲಾದರೂ ಬಂದು ನಮಗೆ ಪಾಠ ಕಲಿಸಬಹುದು.